ಎಲ್ರಿಗೂ ನಮಸ್ಕಾರ. ಮನೋನಂದನ 365 ಈ ಒಂದು ಕಾರ್ಯಾಗಾರದ ಹೊಸ ಸಂಚಿಕೆಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆತ್ಮೀಯರೇ, ನಾವು ಅಂಗೈಯಲ್ಲೇ ಆರೋಗ್ಯ ಅನ್ನುವಂತಹ ಮಾಲಿಕೆಯಲ್ಲಿ ಹಲವಾರು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ವಿ. ಅಂದರೆ ಹೇಗೆ ನಮ್ಮ ಈ ಬೆರಳುಗಳ ಸಹಾಯದಿಂದ ನಾವು ಅನೇಕ ಪರಿಹಾರಗಳನ್ನು ಅಥವಾ ಒಂದು ಉತ್ತಮ ಅಭ್ಯಾಸವನ್ನು ರೂಢಿಸ್ಕೊಳ್ಳೋದ್ರ ಮೂಲಕ ನಮ್ಮ ಮಾನಸಿಕ, ಬೌದ್ಧಿಕ ಹಾಗೂ ದೈಹಿಕ ಆರೋಗ್ಯಗಳನ್ನು ಉತ್ತಮೀಕರಿಸ್ಕೊಳ್ಬಹುದು ಅನ್ನೋ ವಿಚಾರವಾಗಿ ಮಾತಾಡಿದ್ದೀವಿ. ಈ ದಿನ ಹೇಳ್ತಾ ಇರುವಂತಹ ವಿಚಾರ ಯಾವುದು ಅಂತಂದರೆ, ಸಾಮಾನ್ಯವಾಗಿ ನಾವು ಚಿಕ್ಕ ವಯಸ್ಸಿಂದನೂ ಒಂದು ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಯಾಕೆ ಅಂದರೆ ನಮ್ಮ ಹಿರಿಯರು ನಮ್ಗೆ ಹೇಳ್ತಾ ಇರ್ತಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಮಗ್ಲಲ್ಲಿದ್ದೆ, ಬಲಮಗ್ಲಲ್ಲಿದ್ದೀಯಾ ಅಂತ ಕೇಳಿ ಕೇಳಿ, ಅಕಸ್ಮಾತ್ ನಾವು ಬಲಮಗ್ಲಲ್ಲಿ ಹೇಳಿಲ್ಲ ಅಂದ್ರೂ ನಾವೇನು ಹೇಳ್ತೀವಿ, ಬಲಮಗ್ಲಲ್ಲಿ ಎದ್ದೇಳು ಅಂತ ಹೇಳಿ ಏಳ್ಸಿರ್ತೀವಿ ಅಲ್ವಾ? ಹೇಳ್ಸಿರ್ತಾರೆ, ನಾವು ಕೂಡ ಎದ್ದಿರ್ತೀವಿ. ಹಾಗಾಗಿ ಈ ಮಗ್ಲಲ್ಲಿ ಯಾವ ಮಗ್ಲಲ್ಲಿ ಏಳಬೇಕು ಅನ್ನೋ ವಿಚಾರಕ್ಕೆ ಬಂದಾಗ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ವೈಜ್ಞಾನಿಕ ಸತ್ಯವಾಗಿ ಹೃದಯ ನಮ್ಮ ಎಡಭಾಗದಲ್ಲಿ ಇರೋದ್ರಿಂದ ನಾವು ಎಡಮಗ್ಲಲ್ಲಿ ಎತ್ತು ಅಂತಂದರೆ ನಮ್ಮ ಹೃದಯದ ಮೇಲೆ ತೂಕ ಬೀಳತ್ತೆ, ಹಾಗಾಗಿ ಎಡಮಗ್ಲಲ್ಲಿ ಏಳಬಾರ್ದು ಅಂತ ಹೇಳ್ತಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಇದು ಒಂದು ವಿಚಾರ ನಿಜ. ಆದರೆ ಎರಡನೇ ವಿಚಾರವನ್ನು ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೆಲವೊಮ್ಮೆ ನಾವು ಎಡಮಗ್ಲಲ್ಲಿ ಕೂಡ ಏಳಬೇಕಾಗತ್ತೆ. ನಮ್ಮ ಎಲ್ಲ ಕೆಲಸಗಳು ಸುಸೂತ್ರವಾಗಿ ನಡಿಬೇಕು ಅಂತ ಅಂದರೆ, ಕೆಲವು ಸಲ ಹೇಳ್ತಿರ್ತೀವಲ್ವ, ನನಗೆ ಮೀ ಟೈಮ್ ಅನ್ನೋದೇ ಇಲ್ಲ, ನಾನು ನನ್ನ ಹವ್ಯಾಸಗಳಿಗೆ, ನನ್ನ ಆಸೆ ಆಕಾಂಕ್ಷೆಗಳಿಗೆ ಸಮಯನೇ ಕೊಟ್ಕೊಳ್ಳೋಕ್ಕಾಗ್ತಿಲ್ಲ, ಕೆಲಸಗಳೇ ಮುಗಿಯೋದಿಲ್ಲ, ಹೆಚ್ಚು ಹೆಚ್ಚು ಕೆಲಸಗಳು ಬಂದು ಬಂದು ಸೇರ್ತಾ ಇರತ್ತೆ, ಸಹಾಯನೇ ಸಿಗೋದಿಲ್ಲ, ಹೀಗೆಲ್ಲ ನಾವು ಹೇಳ್ತಾನೆ ಇರ್ತೀವಿ ಅಲ್ವಾ? ಇದು ನಮ್ಮೆಲ್ಲರ ಒಂದು ಸಮಸ್ಯೆ. ನನಗೂ ಕೂಡ ಹಾಗೆ ಆಗ್ತಾಯಿತ್ತು. ಹೇಗೆ ಮ್ಯಾನೇಜ್ ಮಾಡಲಿ, ಟೈಮ್ ಮ್ಯಾನೇಜ್ಮೆಂಟ್ ಅಂತೀವಲ್ಲ, ಈ ಸಮಯವನ್ನು ಹೇಗೆ ಹೊಂದಿಸ್ಕೊಳ್ಳಿ, ಕೆಲಸ ಇದೆ ನಿಜ, ಪೋಸ್ಟ್ಪೋನ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ, ನಾಳೆ ನಾನೇ ತಾನೇ ಮಾಡಬೇಕು, ಈ ದಿನ ಮುಂದೂಡ್ಬೋದೇ ಹೊರತು ಮತ್ತು ಅದು ಕೆಲಸ ನನಗೆ ತಾನೇ, ನನ್ನ ಪಾಲಿನದೇ ತಾನೇ, ಈ ಒಂದು ಆಲೋಚನೆ ಕಾಡ್ತಾಯಿತ್ತು. ಆಗ ನನಗೆ ನನ್ನ ಗೆಳತಿಯಿಂದ ಸಿಕ್ಕಂತಹ ಒಂದು ಸಲಹೆಯನ್ನು ಈ ದಿನ ನಿಮ್ಮ ಜೊತೆ ಕೂಡ ಹಂಚಿಕೊಳ್ತಾ ಇದ್ದೀನಿ. ನಾವೆಲ್ಲರೂ ಏನು ಅಂದ್ಕೊಂಡಿರ್ತೀವಿ ಅಂದರೆ, ನಮ್ಮ ಮೂಗು, ಇದಕ್ಕೆ ಎರಡು ಹೊಳ್ಳೆ ಇದೆ, ಈ ಎರಡೂ ಹೊಳ್ಳೆಗಳಿಂದಲೂ ನಾವು ಉಸಿರಾಡ್ತಿದ್ದೀವಿ ಅಂತ ನಾವು ಭಾವಿಸಿರ್ತೀವಿ. ನಿಮ್ಮಲ್ಲಿ ಎಷ್ಟು ಜನ ಹಾಗೆ ಅಂದ್ಕೊಂಡಿದ್ರಿ ನಮಗೆ ತಿಳಿಸಿ, ಗುಂಪಿನಲ್ಲಿ ತಿಳಿಸ್ಬೋದು, ಕಾಮೆಂಟಲ್ಲಿ ತಿಳಿಸ್ಬೋದು. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ನಮ್ಮ ಎರಡೂ ಹೊಳ್ಳೆಗಳನ್ನು ಬಳಸಿ ಉಸಿರನ್ನು ತಗೊಳ್ತೀವಿ, ಉಸಿರನ್ನು ಹೊರ ಹಾಕ್ತೀವಿ ಅಂತಲೇ ತಿಳ್ಕೊಂಡಿದ್ದೆ. ಆದರೆ ನಂತರದ ದಿನಗಳಲ್ಲಿ ನನ್ನ ಗೆಳತಿಯಿಂದ ನನಗೆ ತಿಳಿದಂತಹ ವಿಚಾರ ಏನಂದರೆ, ನಾವು ಕೆಲವೊಮ್ಮೆ ಅದರಲ್ಲೂ ಮುಖ್ಯವಾಗಿ ಬೆಳಗಿನ ಹೊತ್ತು ಬಲ ಹೊಳ್ಳೆಯಿಂದ ಉಸಿರಾಡ್ತಾ ಇರ್ತೀವಿ, ಉಸಿರು ತಗೊಂಡು ಉಸಿರು ಬಿಡ್ತಾ ಇರ್ತೀವಿ. ರಾತ್ರಿ ಹೊತ್ತು ಎಡ ಹೊಳ್ಳೆಯಿಂದ ಉಸಿರು ತಗೊಂಡು ಉಸಿರನ್ನು ಬಿಡ್ತಾ ಇರ್ತೀವಿ. ಇದು ಕೆಲವೊಮ್ಮೆ ವ್ಯತ್ಯಾಸ ಕೂಡ ಆಗಬಹುದು, ಆದರೆ ಮ್ಯಾಕ್ಸಿಮಮ್ ಅನ್ನೋ ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ. Most of the time maximum ಅಂತಾರಲ್ವ, ಹಾಗೆ ಹೆಚ್ಚಿನ ಸಮಯಗಳಲ್ಲಿ ಹೀಗೆ ಆಗೋದುಂಟು. ಹಾಗಾಗಿ ಸಾಮಾನ್ಯವಾಗಿ ಬೆಳಗಿನ ಹೊತ್ತು ನಾವು ಬಲ ಹೊಳ್ಳೆಯಿಂದ ಉಸಿರಾಡ್ತಾ ಇರೋ ಕಾರಣದಿಂದಾಗಿ ನಮ್ಮ ಹಿರಿಯರು ಏನು ಹೇಳಿರ್ತಾರೆ, ಬಲ್ಮಗ್ಲಿಂದ ಎದ್ದೇಳು ಅಂತ ಹೇಳಿರ್ತಾರೆ. ಒಂದು ಸಾಮಾನ್ಯವಾದಂತಹ ಒಂದು ಲಾಜಿಕ್ ಥರದಲ್ಲಿ ನಮಗೆ ಅಭ್ಯಾಸ ಮಾಡಿಸ್ಬಿಟ್ಟಿರ್ತಾರೆ. ಕೆಲವೊಮ್ಮೆ ಇರೋ ವಿಚಾರವನ್ನು ಹೇಳಿದಾಗ ಜನ ಒಪ್ಕೊಳ್ಳೋದಿಲ್ಲ, ತಮಾಷೆ ಮಾಡೋದುಂಟು, ಇದೇನೋ ಹೇಳ್ತಿದ್ದಾರೆ ಅಂತ. ಅವಾಗ ಏನು ಮಾಡ್ತಾರೆ, ಒಳ್ಳೇದಾಗೋದಿಲ್ಲ ನಿಮಗೆ, ಕೆಟ್ಟದಾಗತ್ತೆ, ಈ ರೀತಿ ಎಲ್ಲ ಹೆದರಿಸುವಂತಹ ಒಂದು ಪರಿಪಾಠವನ್ನು ರೂಢಿಸ್ಕೊಂಡು ನಮಗೆ ಒಟ್ಟಿನಲ್ಲಿ ಆ ಒಂದು ಅಭ್ಯಾಸವನ್ನು, ಒಳ್ಳೆಯ ಅಭ್ಯಾಸವನ್ನು ಮಾಡಿಕೊಳ್ಳಿ ಅನ್ನೋ ರೀತಿಯಲ್ಲಿ ಮಾಡಿರ್ತಾರೆ. ಇದಕ್ಕೂ ನಾನು ಹೇಳಿದ್ನಲ್ಲ ಆ ವಿಚಾರಕ್ಕೂ ಏನು ಸಂಬಂಧ ಅಂತ ನೋಡೋಣ. ಈಗ ಬೆಳಿಗ್ಗೆ ನೀವು ಎದ್ದ ತಕ್ಷಣ ಹೇಗೆ ಈಗ ಪರೀಕ್ಷೆ ಮಾಡ್ಕೊಳ್ಳೋದು, ನಾವು ಯಾವ ಹೊಳ್ಳೆಯಿಂದ ಉಸಿರಾಡ್ತಿದ್ದೀವಿ ಅನ್ನೋದನ್ನು ಮೊದಲು ನೋಡೋಣ. ಈಗ ಒಂದು ನಿಮಿಷ ಮಾತು ನಿಲ್ಲಿಸಿ, ಕಣ್ಣು ಮುಚ್ಚಿ ಬೇಕಾದರೂ ಮಾಡ್ಬೋದು, ಇಲ್ಲಾಂದರೆ ಕೇಳಿಸ್ಕೊಂಡು ಆ ನಂತರ ಮಾಡ್ಬೋದು. ಈ ಬೆರಳನ್ನು, ನಿಮ್ಮ ತೋರು ಬೆರಳನ್ನು ಇಲ್ಲಿ ಮೂಗಿನ ಹೊಳ್ಳೆ ಹತ್ರ ಇಟ್ಕೊಳ್ಳಿ, ಉಸಿರು ತಗೊಳ್ಳಿ, ಉಸಿರು ಬಿಡಿ. ಬಲ ಹೊಳ್ಳೆಯಿಂದ ಉಸಿರು ಬರ್ತಾ ಇದೆಯಾ ಗಮನಿಸ್ಕೊಳ್ಳಿ. ಹಾಗೆಯೇ ಈಗ ಎಡ ಹೊಳ್ಳೆಯನ್ನು ಪರೀಕ್ಷೆ ಮಾಡೋಣ. ಉಸಿರು ಬಿಡಿ. ಎಡ ಹೊಳ್ಳೆಯಿಂದನೂ ಉಸಿರು ಬರ್ತಾ ಇದೆ ಅನ್ನೋದಾದರೆ, ಎರಡೂ ಹೊಳ್ಳೆಗಳಿಂದಲೂ ಉಸಿರು ಬರ್ತಾ ಇದೆ ಅನ್ನೋ ಥರ ಇದ್ದಾಗ ಆ ಸಮಯದಲ್ಲಿ ನಿಮ್ಮ ಎರಡೂ ನಾಡಿಗಳು, ಚಂದ್ರನಾಡಿ ಸೂರ್ಯನಾಡಿ ಎರಡೂ ವರ್ಕ್ ಆಗ್ತಾ ಇದೆ ಅಂತ ಅಂದಾಗ ಆ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ನೀವು ಮಾತುಗಳನ್ನು ಆಡಬೇಕಾಗತ್ತೆ. ನೀವು ಏನು ಮಾತನ್ನು ಆಡ್ತಿರೋ ಅದು ನಿಜ ಆಗತ್ತೆ, ಆ ಬ್ರಹ್ಮಾಂಡ ಅದನ್ನು ಸ್ವೀಕರಿಸತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ನಮ್ಮ ಹಿರಿಯರು ಹೇಳ್ತಾ ಇರ್ತಾರಲ್ವ, ಒಳ್ಳೇದೇ ಮಾತಾಡು, ಒಳ್ಳೇದೇ ಮಾತಾಡು. ನಾವು ಯಾವಾಗಲೂ ಪರೀಕ್ಷೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಕೆಲವೊಮ್ಮೆ ನೀವು ಪರೀಕ್ಷೆ ಮಾಡಿದಾಗ ಬರೀ ಬಲ ಹೊಳ್ಳೆಯಿಂದ ಮಾತ್ರ ಉಸಿರು ತಗೊಂಡು ಉಸಿರು ಬಿಡ್ತಾ ಇರ್ತೀರ, ಇನ್ನು ಕೆಲವೊಮ್ಮೆ ಎಡ ಹೊಳ್ಳೆಯಿಂದ ಉಸಿರು ತಗೊಂಡು ಉಸಿರು ಬಿಡ್ತಾ ಇರ್ತೀರ. ಹಾಗಾಗಿನೇ ಎರಡೂ ಹೊಳ್ಳೆಗಳಿಂದ ನಾವು ಯಾವಾಗ ಉಸಿರಾಡ್ತಿರ್ತೀವೋ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿನೇ ಯಾವಾಗಲೂ ಒಳ್ಳೆಯದೇ ಮಾತಾಡು, ಅಶ್ವಿನಿ ದೇವತೆಗಳು ನೋಡ್ತಿರ್ತಾರೆ, ಕೇಳಿಸ್ಕೊತಾ ಇರ್ತಾರೆ, ತಥಾಸ್ತು ಅಂತಿರ್ತಾರೆ, ಈ ರೀತಿ ಎಲ್ಲ ಹೇಳಿರ್ತಾರೆ. ಇದೇನೋ ಒಂದು ಮೂಢನಂಬಿಕೆ ವಿಚಾರ ಹೇಳ್ತೀಯಾರೆ ಅಂತ ಖಂಡಿತ ಭಾವಿಸ್ಬೇಡಿ. ಒಂದು 4 ದಿನ ನಾನು ಈಗ ಹೇಳ್ತಿರುವಂತಹ ವಿಚಾರವನ್ನು ಮಾಡಿ ನೋಡಿ. ಈಗ ನೀವು ಪರೀಕ್ಷೆ ಮಾಡ್ಕೊಂಡ್ರಿ ಅಲ್ವಾ, ಆವಾಗವಾಗ ಒಂದೆರಡು ಸಲ ಪರೀಕ್ಷೆ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗತ್ತೆ ನಾನು ಏನು ಹೇಳ್ತಾ ಇದ್ದೀನಿ, ಹೇಗೆ ನಿಮ್ಮ ಮೂಗಿನ ಹೊಳ್ಳೆ ಕೆಲಸವನ್ನು ಮಾಡತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗತ್ತೆ. ನಂತರ ಏನು ಮಾಡಬೇಕು ಅಂದರೆ, ನಾಳೆಯಿಂದನೇ ಪರೀಕ್ಷೆ ಮಾಡಿ ನೋಡ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ನೀವೇನು ಮಾಡಬೇಕು ಅಂದರೆ, ಕೂತ್ಕೊಳ್ತೀರಲ್ಲ, ಎದ್ದು ಕೂತ್ಕೊಂಡಾಗ ನಾವು ಕರಾಗ್ರೆ ವಸತಿ ಲಕ್ಷ್ಮಿ ಹೇಳ್ತೀವಿ, ಇದನ್ನು ಕೈ ಉಜ್ಜಿ ಕಣ್ಮೇಲೆ ಇಟ್ಕೊಳ್ಳೋದು, ಇದೆಲ್ಲ ನಾವು ಮಾಡೇ ಮಾಡ್ತೀವಿ. ಅದ್ರ ಬಗ್ಗೆ ಮತ್ತೆ ಮಾತಾಡೋಣ, ಆ ವೈಜ್ಞಾನಿಕ ಸತ್ಯಗಳ ಬಗ್ಗೆ. ಈಗ ವಿಚಾರ ಏನಂತಂದರೆ, ಎದ್ದು ಕೂತ್ಕೊಳ್ಳೋದಕ್ಕೂ ಮೊದಲು, ಎದ್ದು ಕೂತ್ಕೊಂಡು ಇದೆಲ್ಲ ಮಾಡ್ತೀವಿ ಸರಿ, ಎದ್ದು ಕೂತ್ಕೊಳ್ಳೋದಕ್ಕೂ ಮೊದಲು, ಏಳಕ್ಕೂ ಮೊದಲು, ಈಗ ಯಾವ ಮಗ್ಲಲ್ಲಿ ಏಳಬೇಕು ಅನ್ನೋದೇ ವಿಚಾರ ತಾನೇ. ನೀವು ಏಳಕ್ಕೂ ಮೊದಲು ಏನು ಮಾಡಬೇಕು ಅಂತಂದರೆ, ಮೊದಲು ಪರೀಕ್ಷೆಯನ್ನು ಮಾಡ್ಕೊಳ್ಳಿ. ಬಲ ಹೊಳ್ಳೆಯಿಂದ ಉಸಿರಾಡ್ತೀರಾ ಅಂತ ಅಂದಿದ್ದೇ ಆಯಿತು ಅಂದರೆ ಬಲ ಮಗ್ಲಿಗೆ ತಿರುಗಿ ಬಲಗೈ ಈ ಮೊಣಕೈ ಇದೆಯಲ್ಲ ಇದನ್ನು ಊರಿ ಏಳ್ಬೋದು. ಎದ್ದರೆ ಆ ರೀತಿ ಎದ್ದರೆ ಒಳ್ಳೆಯದು. ಬಲಗೈ ಮತ್ತು ನೆಕ್ಸ್ಟ್ ಬಲಗಾಲು, ಬಲಗಾಲು ಇಟ್ಕೊಂಡು ಒಳಗೆ ಬಾಮ್ಮ ಅಂತ ಹೇಳ್ತಾರೆ. ಬಲಗಾಲು ಇಟ್ಕೊಂಡು ಕೆಲಸ ಮಾಡು ಅಂತಾರೆ, ಬಲಗೈಯನ್ನು ಬಳಸು ಅಂತ ಹೇಳ್ತಾರೆ. ಇದಕ್ಕೆಲ್ಲ ಇದೇ ಕಾರಣನೇ. ಕಾಲನ್ನು ನೆಲಕ್ಕೆ ಊರಕ್ಕೆ ಮೊದಲು ನಿಮ್ಮ ಬಲ ಹೊಳ್ಳೆಯಿಂದ ನೀವು ಉಸಿರಾಡ್ತೀರಾ ಅನ್ನೋದಾದರೆ ಬಲಗಾಲನ್ನು ನೆಲಕ್ಕೆ ಮೊದಲು ಊರಿ ಆನಂತರ ಎಡಗಾಲನ್ನು ಇಡಬೇಕು, ನಂತರ ಎದ್ದು ನಿಲ್ಲಬೇಕು. ಇದೊಂದು ರೂಢಿಯನ್ನು ಮಾಡ್ಕೊಳ್ಳಿ. ಅಕಸ್ಮಾತ್ ಬೆಳಗಿನ ಸಮಯ ಆಗಿದೆ, ಆದರೂ ಕೂಡ ನಿಮ್ಮ ಎಡ ಹೊಳ್ಳೆಯಿಂದಲೇ ನೀವು ಉಸಿರಾಡ್ತೀರಾ ಅನ್ನೋದಾದರೆ ಖಂಡಿತವಾಗಿ ಎಡಮಗ್ಲಿನಿಂದಲೇ ಏಳಬೇಕಾಗತ್ತೆ. ಈ ಕೈಯನ್ನು, ಮೊಣಕೈಯನ್ನು ಊರಿ ಎದ್ದು ಬಲಕ್ಕೆ ತಿರುಗಿ ನೀವು ಯಾವ ಕಡೆ, ಯಾವ ಮಂಚದ ಯಾವ ದಿಕ್ಕಿನಲ್ಲಿ ಮಲಗಿರ್ತೀರ ನೋಡ್ಕೊಳ್ಳಿ. ಒಟ್ಟಿನಲ್ಲಿ ನೆಲವನ್ನು ತಾಕುವಂತಹ ಕಾಲು ನಿಮ್ಮ ಎಡಗಾಲೇ ಆಗಿರಬೇಕು. ಇದನ್ನು ನಾವು ರೂಢಿಸ್ಕೊಂಡಿದ್ದೇ ಆಯಿತು ಅಂತಂದರೆ ನಮಗೆ ನಮ್ಮ ಕೆಲಸ ಕಾರ್ಯಗಳು ಯಾವುದು ನಿಲ್ಲೋದಿಲ್ಲ. ನಮಗೆ ಗೊತ್ತಿಲ್ಲದಂಗೆ ಅದು ಹೇಗೋ ಈ ಬ್ರಹ್ಮಾಂಡದಿಂದ ಸಹಾಯ ಕೂಡ ಒದಗಿ ಬರುತ್ತೆ. ಇದನ್ನು ನೀವು ಪರೀಕ್ಷೆ ಮಾಡಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಖಂಡಿತ ನೀವೇ ನನಗೆ ತಿಳಿಸ್ತೀರಾ ನಿಮಗೆ ಇದರಿಂದ ಒಳ್ಳೆಯದು ಆಗ್ತಾಯಿದೆ, ಸಮಯ ಕೂಡ ಸಾಕಷ್ಟು ಸಿಗ್ತಿದೆ, ಕೆಲಸಗಳು ಕೂಡ ಸುಲಭವಾಗಿ ಆರಾಮವಾಗಿ ಆಗ್ತಾಯಿದೆ ಅಂತ ನೀವು ಹೇಳ್ತೀರಾ. ಇದನ್ನು ನಾನು ತುಂಬ ಆಳಕ್ಕೆ ಇಳಿದು ವಿವರಣೆಯನ್ನು ನೀಡಿಲ್ಲ, ಸಣ್ಣ ಮಕ್ಕಳಿಗೆ ಹೇಳೋ ರೀತಿಯಲ್ಲಿ ಸಿಂಪಲ್ಲಾಗಿ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲು ಅಭ್ಯಾಸ ಮಾಡಿ ನಾವೇ ಪ್ರಾಯೋಗಿಕವಾಗಿ ಅದರ ಒಂದು ಪ್ರಯೋಜನವನ್ನು ಪಡ್ಕೊಂಡಾಗ ಅದರ ಬಗ್ಗೆ ಇನ್ನಷ್ಟು ತಿಳಿಯುವಂತಹ ಕುತೂಹಲ ನಿಮಗೆ ಮೂಡುತ್ತೆ. ಆಗ ಗೂಗಲ್ನಲ್ಲಿ ಇಡ, ಪಿಂಗಳ, ಸುಷುಮ್ನ ಈ ಮೂರು ನಾಡಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಧನ್ಯವಾದ.